ಇಷ್ಟು ಒಳ್ಳೆಯ ಒಂದು ಟಾಪಿಕ್ ನಿಮಗೆ ನಾನು ಹೇಳಿದ್ದೇನೆ ಇವತ್ತು ಚಿಕ್ಕ ಮೇಳದ್ದು ಬಗ್ಗೆ. ಇಷ್ಟು ಹೇಳಿದಕ್ಕಾದ್ರೂ ನೀವೊಂದು ಕೆಂಪು ಬಟನ್ ಅನ್ನು ಒತ್ತಬೇಕಲ್ವಾ? ಮೊನ್ನೆ ನಾನು ಹೇಳಿದ್ದಕ್ಕೆ ನೂರೈವತ್ತು ಜನ ಒತ್ತಿದ್ದೀರಿ, ಇವತ್ತೊಂದು ನಾನು ಹೇಳಿದ್ದಕ್ಕೆ ಒಂದು ನೂರು ಜನ ಆದ್ರೂ ಒತ್ತುದಿಲ್ವಾ? ಒತ್ತಲ್ಲ, ಒತ್ತುತ್ತಾರೆ ಅಲ್ವಾ?
ಅಯ್ಯೋ ದೇವಾ.
ಆ ಚಿಕ್ಕ ಮೇಳನ ಆ ವರ್ಷದ ಬರ್ತಾರೆ ಅಲ್ವಾ? ಹಾ, ಆಯ್ತು. ಬಟ್ ಯಾಕೆ ಬರ್ತಾರೆ, ಎಂತ ಮಾಡ್ತಾರೆ, ಅವ್ರು ಬಂದು ಯಾಕೆ ಕುಣಿಯುವುದು, ಅವರು ಆ ದೇವರಂತಂದು ಯಾಕೆ ನಮ್ಮ ಮನೆಯಲ್ಲಿ ಇಡ್ತಾರೆ? ಅದು ವಿಷಯ ಅಂತಂದ್ರೆ ಅವರು ಇವತ್ತು ಕ್ಲಿಯರ್ ಆಗಿ ಹೇಳಿದ್ರು. ಏನ ಇವತ್ತು ನಮ್ಮ ಈ ವ್ಲಾಗಿನ ಮುಖಾಂತರ ನಮ್ಮ ಚಾನಲಲ್ಲಿ ಯಾಕೆ ಚಿಕ್ಕ ಮೇಳದವರು ಮನೆ ಮನೆಗೆ ಬಂದು ಗೆಜ್ಜೆ ಕಟ್ಟಿ ಕುಣಿದು ದೇವರಿಗೆ ಪೂಜೆ ಮಾಡಿ ಹೋಗ್ತಾರೆ ಅಂತ ನಮ್ಮ ಚಾನಲಲ್ಲಿ ಇವತ್ತು ನಿಮಗೆ ಸ್ಪಷ್ಟವಾಗಿ ನಾವು ಹೇಳ್ತೇವೆ.
ಓ ಕುಂಭಕರ್ಣ, ನೀನು ಯಾವಾಗ ನೀವು ಯಾವಾಗ ಎದ್ದದ್ದು ಇವತ್ತು?
ಹಾಗೆಲ್ಲ ಎಂತ ಹೇಳುದು?
ವಿಶ್ವಜಿತ್ ಇಂದ್ರಜಿತ್ ಆದ ಬಗೆ ಹೇಗೆ ನೋಡಿ ಮುಂದಿನ ಸಂಚಿಕೆಯಲ್ಲಿ. ನಿಲ್ಲು, ನಿನ್ನ ಹತ್ರ ನಾನು ಕೆಲಸ ಮಾಡಿಸಿದ್ರೆ ನನ್ನನ್ನು ಮನೆಯಿಂದ ಓಡಿಸಬಹುದು ಇವರೆಲ್ಲ, ಇವರು ಕಮ್ಮಿ ಅವರಲ್ಲ. ಅದು ವಿಷ್ಣುವರ್ಧನದ್ದು ಇವತ್ತು ಬೆಳಗ್ಗೆ ಒಂದು ಪಿಕ್ಚರ್ ನೋಡಿದೆ, ಅದು ಬೆಟ್ಟಪ್ಪ.
ಆ ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ.
ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ.
ಮಹಾಗಣಪತಿ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಮಹಾಗಣಪತಿ.
ನಮ್ಮ ಫೋಟೋಗ್ರಾಫರ್ ಒಂದು ಎಷ್ಟು ಬ್ಯುಸಿ ಅಂದ್ರೆ ಇನ್ನೂ ಕೂಡ ನಮಗೆ ವಿಡಿಯೋಗ್ರಾಫಿಯೇ ಕೊಡ್ಲಿಲ್ಲ. ಇನ್ನೂ ಕೂಡ ಫೋಟೋಸ್ ಎಲ್ಲ ಕೊಟ್ಟಿದ್ದಾರೆ, ಆಲ್ಬಮ್ ಫೋಟೋಸ್ ಎಲ್ಲ ಕೊಟ್ಟಿದ್ದಾರೆ, ವಿಡಿಯೋಸ್ ಇನ್ನೂ ಕೊಡ್ಲಿಲ್ಲ. ಟೂ ಮಂತ್ಸ್ ಆಯ್ತು. Hi,
Hi,
full cleaning
cleaning ಆನಾ?
ಹಾ, ಹರೇ ರಾಮ ಹರೇ ಕೃಷ್ಣ.
ಹರೇ ರಾಮ ಹರೇ ಕೃಷ್ಣ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಮ್ಮ ಚಾನಲ್ಗೆ ಮಗದೊಮ್ಮೆ ಸ್ವಾಗತ. ಸೊ ವಿಷಯ ಇವತ್ತದ್ದು ಏನಂದರೆ, ನಮ್ಮದು ದಿನಕ್ಕೆ ದಿನ ಎರಡು ದಿನದಿಂದ ಕಂಟಿನ್ಯೂಸ್ ದೇವರದ್ದೇ ಭಜನೆ ಹಾಗೂ ದೇವರದ್ದು ಸ್ತುತಿ ದೇವರದ್ದೇ ಆಗ್ತಾ ಉಂಟು.
ಹಾ
ಇವತ್ತು ಕೂಡ ದೇವರದ್ದೇ ಸುದ್ದಿ.
ಹೌದು ಹೌದು.
ಭಕ್ತಿ ಜಾಸ್ತಿ ಆಗಿದೆ ಅಲ್ಲ, ಅದಕ್ಕೆ ಭಕ್ತಿ ಜಾಸ್ತಿ ಆದಾಗ ಹಾಗೆ.
ಆ ಯಾರಿಗೆ? ವಿನೀಶಿಗ? ವಿನೀಶಿಗ ವಿನೀಶಿಗೆ ಭಕ್ತಿ ಜಾಸ್ತಿ ಆಗಿದ?
ಹೌದು.
ಹಾ, ಸೊ ಇವತ್ತು ವಿಷಯ ಎಂತಂದ್ರೆ, ನಮ್ಮ ನಮ್ಮ ಮನೆಗೆ ಇವತ್ತು
ಚಿಕ್ಕ ಮೇಳ,
ಯಾಕೆ ದೊಡ್ಡ ಮೇಳ ಆಗುದಿಲ್ವಾ?
ದೊಡ್ಡ ಮೇಳಕ್ಕೆ ದೊಡ್ಡ ಪ್ರೋಗ್ರಾಮ್ ಎಲ್ಲ ಇರ್ತದೆ.
ಹಾ, ಇವತ್ತು ನಮ್ಮ ಮನೆಗೆ ಚಿಕ್ಕ ಮೇಳದವರು ಬರ್ತಾರೆ. ಸೊ ಹಾಗೆಯೇ ನಾವು ಮನೆಯನ್ನೆಲ್ಲ ಸ್ವಚ್ಛತೆ ಮಾಡಿ ಅದಾದ ನಂತರ
ಅದೇನು ಅಷ್ಟು ಕ್ಲೀನ್ ಕನ್ನಡ ಒಬ್ಬ.
ಹೌದು, ಡಾಕ್ಟರ್ ಕುವೆಂಪು ಅವರ ಪಟ್ಟ ಶಿಷ್ಯ ನಾನು. ನಾಲ್ಕು ಪುಸ್ತಕ ಅವರದ್ದು ಓದಿದ್ದೇನೆ ನಾನು, ಗೊತ್ತುಂಟ ಕುವೆಂಪು ಅವರದ್ದು. ಹಾ
ಹಾಗಾದ್ರೆ ನೀವು ಫುಲ್ ಕನ್ನಡದಲ್ಲೇ ಮಾತಾಡ್ಬೇಕು, ಇಂಗ್ಲಿಷ್ ವರ್ಡ್ಸ್ ಯೂಸೇ ಮಾಡಬಾರ್ದು.
ಹ್ಮ್ ಇವತ್ತು ಹಾಗೆ ಮನೆಯಲ್ಲಿ ಈಗ ಅಂಗಣ ಎಲ್ಲ ತೊಳೆದು, ಅದಾದ ನಂತರ ಆರ್ಯನನ್ನು ಕೂಡ ಒಮ್ಮೆ ಸ್ನಾನ ಮಾಡಿಸಿ, ಅವನನ್ನು ಕೂಡ ಶುದ್ಧಿ ಮಾಡಿ, ಇವತ್ತು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಚಂದ ಮಾಡಿ ಎಲ್ಲ ಈಗ ರೆಡಿ ಆಗ್ತಾ ಉಂಟು. ಇನ್ನೇನು
ಎಲ್ಲರೂ ಗುಡ್ಸಿ ಒರೆಸಲ್ವಾ?
ಯಾರು ಮಾಡಿದ್ದು ಕೇಳಿ.
ಅಲ್ಲ, ಗುಡಿಸಿ ಒರೆಸ್ತೇವೆ, ಆದ್ರೆ ಬೆಳಗ್ಗೆ ಒಮ್ಮೆ ಒರೆಸೋದು. ಇವತ್ತು ವಿಷಯ ಎಂತ ಅಂದ್ರೆ ಅವರು ಬರ್ತಾರೆ, ಸೊ ಇವತ್ತು ಈಗ ಸಂಜೆ ಕೂಡ ಒರೆಸಿದ್ವಿ.
ಆ,
ಈಗ
ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದ್ವಿ ಕ್ಲೀನ್.
ಹೌದು, ಇವತ್ತು ಅದು ಕೂಡ ವಿನೀಶ್ ಮಾ ವಿನೀಶ್ ಪಾಪ ಇವತ್ತು ಬೆವರು ಸುರ್ಸಿ ಸುರ್ಸಿ ಸಮುದ್ರ ದೊಡ್ಡದಾಗಿದೆ, ಸಮುದ್ರದಲ್ಲಿ ಉಪ್ಪಿನ ಅಂಶ ಜಾಸ್ತಿ ಆಗಿದೆ ಅಂತೆ ಅಲ್ವಾ?
ಅದು ಕೂಡ ಸಂಜೆ ಏನು ತಿನ್ನದೆ ಮಾಡಿದ್ದು. ಸೊ
ಹಾ, ಸೊ ಈಗ ನೋಡಿ ನಮ್ಮದು ತಯಾರಿ ಹೇಗಾಗಿದೆ ಅಂತ ನೋಡುವ.
ಸೋಫಾನೊಂದು ಆಚೆ ಸೈಡ್ ಡೈನಿಂಗ್ ರೂಮಿಗೆ ತಕೊಂಡು ಹೋಗ್ಲಿಕ್ಕೆ ಉಂಟು.
ಎಷ್ಟು ಇಷ್ಟು ಸೋಪ ಏ
ಅಲ್ಲ,
ಇಷ್ಟು ಅರ್ಧ ಮಾಡುವ, ಇದನ್ನು ಅರ್ಧ ಅರ್ಧ ಮಾಡುವ.
ಆ ಅರ್ಧ ಮಾಡುದ?
ಮತ್ತೆ ಚಿಕ್ಕ ಮೇಳದವರು ಬಂದ್ರೆ ಎಲ್ಲಿ ಕುಣಿಯುವುದು ಟಕಡಿಮಿ ಟಕಡಿಮಿ ಅಂತ.
ಅದು ನೀನೇ ಕುಡಿಯುವುದಾ, ಅವರಲ್ವಾ ಕುಡಿಯುವುದಾ?
ಅದು ನೀವು ಕುಣಿಯೋದಲ್ಲ, ನಂಗೆ ಗೊತ್ತುಂಟು, ಇಷ್ಟು ಪ್ಲೇಸ್ ಸಾಕ.
ಅವರ ಜೊತೆ ಇವನು ಕೂಡ ಸೇರ್ತಾನಂತೆ.
ಸೇರ್ತಾನೆ ಅದು ನೆಕ್ಸ್ಟ್ ಬರುವ ಅವರದ್ರಲ್ಲಿ ಜನ ಕಮ್ಮಿ ಆಗಿದೆ ಅಂತೆ, ಬರುವ ವರ್ಷ
ಹೌದು
ಹೌದಾ?
ಇವನು ಜಾಯಿನ್ ಆಗುದು.
ಹ್ಮ್
ಸೊ ನಿಮಗೆ ಒಂದು ವಿಷಯ ಹೇಳಲಿಕ್ಕೆ ಬಾಕಿ ಉಂಟು.
ಹೌದು.
ನೀವು ನೋಡುತ್ತಿರುವ ಈ ಸೋಫಾದ ಬಗ್ಗೆ ನಾವು ಯಾವತ್ತೂ ರಿವೀಲ್ ಮಾಡಿಲ್ಲ ನಿಮ್ಗೆ, ಕರೆಕ್ಟಾ ವೈಶು?
ಹೌದು.
ನೀನು ಹೇಳಿದ್ಯಾ? ನೀನ್ ಮೀನ್ ಇಲ್ಲ ಅಲ್ವಾ?
ಇಲ್ಲ ಇಲ್ಲ,
ಹಾ, ಈ ಸೋಫಾ ನಾವು ನಮ್ಮ ಮದುವೆ ಟೈಮಲ್ಲಿ ತಕೊಂಡದ್ದು ಸೋಫಾ.
ಮದುವೆ ಟೈಮ್
ಮತ್ತೆ ನಮ್ಮದು ಇದು ನಮ್ಮ ರೂಮಿಗೆ ವಾರ್ಡ್ ರೂಮು, ಅದಾದ ನಂತರ ಒಂದು
ವಾರ್ಡ್ರೋಬ್.
ಫ್ರಿಡ್ಜ್
ಎರಡು ಕಾಟ್, ಒಂದು ಫ್ರಿಡ್ಜ್ ಎಲ್ಲ ನಾವು ಹೊಸತು ತಕೊಂಡದ್ದು. ಆ ಸೊ ನಮ್ಮದು ಅಂದ್ರೆ ಮನೆ ಒಕ್ಕಲು ಆಗುವ ಟೈಮಲ್ಲಿ ನಮ್ಮದು ಮಾಸ್ಟರ್ ಬೆಡ್ರೂಮ್ ಅಂದ್ರೆ ಅದು ಅಮ್ಮನ ರೂಮು. ಅಮ್ಮನ ರೂಮಲ್ಲಿ ಒಂದು ಮಾತ್ರ ಕಾಟ್ ಹಾಕಿತ್ತು, ಬೇರೆ ನಮ್ಮ ಯಾರ ರೂಮಲ್ಲೂ ಕಾಟ್ ವಾರ್ಡ್ ರೂಮ್ ಎಲ್ಲ ಇರಲಿಲ್ಲ. ಸೊ ಹಾಗೆ ಈಗ ಮದುವೆ ಟೈಮಲ್ಲಿ ಅಂತ ಹೇಳಿಬಿಟ್ಟು ಎಲ್ಲ ರೂಮಿಗೆ ಕಾಟ್, ವಾರ್ಡ್ ರೂಮು, ಮತ್ತೆ ಇದೊಂದು ಹೊಸತು ಸೋಫಾ ತಕೊಂಡದ್ದು.
ಎಲ್ಲರೂ ಇದು ಹಾಕಿದ್ದೀರ ವಾರ್ಡ್ರೂಮ.
ಆ ಇವನ ರೂಮಿಗೆ ಒಂದು ಬಾಕಿ ಉಂಟು, ಅಂದ್ರೆ ಇವನು ದೊಡ್ಡವನಾಗಿ ಇವನಿಗೆ ಮದುವೆ ಆಗೋ ಟೈಮಲ್ಲಿ ಮಾಡುವ ಅಂತ. ಹಾಗೆ ನೋಡಿ ನಮ್ಮ ಸೋಫಾ ಹೇಗೆ ಉಂಟು ನೋಡಿ.
ಹ್ಮ್ ನೋಡಿ, ಈ ಸೋಫಾ ಬಂದ್ಬಿಟ್ಟು ಕಾರ್ನರ್ ಸೋಫಾ.
ಇದು ರಾಜ ಸೋಫಾ, ಎಲ್ ಶೇಪ್ ಸೋಫಾ.
ಈಗ ನಿಮಗೆಲ್ಲ ಒಂದು ಕ್ವಶನ್ ಬರ್ಬೋದು, ಹಾಗಾದ್ರೆ ಹಳೆ ಸೋಫಾ ಎಂತಾಯ್ತು ಅಂತ. ನಮ್ಮ ಹಳೆ ಸೋಫಾವನ್ನು ನಾವು ಮದುವೆ ಟೈಮಲ್ಲಿ, ಈಗ ಹೊಸ ಸೋಫಾ ಬಂದ ನಂತರ ಆ ಸೋಫಾವನ್ನು ನಾವು ಮೇಲ್ಗಡೆ ಶಿಫ್ಟ್ ಮಾಡಿದ್ವಿ.
ಹಳೆ ಸೋಫಾ ಹೊಸತು ತಕೊಂಡದ್ದ ಅದು?
ನಾ
ಆಕ್ಚುಲಿ ಅದು ಹಳೆ. ಹಾ ಹೇಳಿ ಹೇಳಿ ಹೇಳಿ.
ನಾವದನ್ನು ಮಾರಲಿಲ್ಲ, ಯಾಕೆಂದ್ರೆ ನಮ್ಮ ಹಳೆಯ ನೆನಪೆಲ್ಲ ಅದರಲ್ಲಿ ಉಂಟು, ಅದಕ್ಕೆ ನಾವು ಮಾರಲಿಲ್ಲ.
ವಿನ್ನು ಹುಟ್ಟಿದಾಗಲೇ ಆ ಸೋಫಾ ಇತ್ತಂತೆ, ಅದಕ್ಕೆ ಆ ಸೋಫಾವನ್ನು ಮೇಲಿನ ಫ್ಲೋರಲ್ಲಿ ಇಟ್ಟಿದ್ದೇವೆ.
ಹೌದು.
ಸೊ ನಾವಂದ್ರೆ ಯಾಕೆ ಈಗ ಹೊಸ ಸೋಫಾ ತಕೊಂಡದಂದ್ರೆ, ನಾವು ಹೊಸ ಮನೆ ಈಗ ಕಟ್ಟಿ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಲ್ಲಿ ನಾವು ಮನೆ ಕಟ್ಟಿದ ನಂತರ ನಾವು ಈ ಹೊಸ ಮನೆಗೆ ಹೊಸ ಸೋಫಾ ಅಂತ ತಕೊಳ್ಳಿಲ್ಲ. ಮುಂಚೆ ನಮ್ಮ ಪಡುಬಿದ್ರಲ್ಲಿ ಅಗರಿ ಅಂತ ಒಂದು ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ ಅಂಗಡಿ ಇತ್ತು. ಸೊ ಅಲ್ಲಿಂದ ನಾವು ಅದನ್ನು ಹಳೆ ಮನೆಗೆ ಅಂತ ತಂದು, ಅದಕ್ಕೆ ನಿಯರ್ಲಿ ಫೋರ್ಟೀನ್ ಇಯರ್ಸ್ ಆಯ್ತು, ನಮ್ಮ ವಿನಿಶ್ನಷ್ಟು ಏಜ್ ಆಯ್ತು ಆ ಸೋಫಾಕ್ಕೆ. ಸೊ ನಾವು ಆ ಹಳೆ ಮನೆಯಿಂದ ಇಲ್ಲಿಗೆ ತರುವಾಗ ಅದಕ್ಕೇನೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಆಯಿಲ್ ಎಲ್ಲ ಕೊಟ್ಟು ಹಾಗೆ ಇಲ್ಲಿಗೆ ಅದನ್ನೇ ತಂದು, ಯಾಕಂದ್ರೆ ಅದು ಗಟ್ಟಿ ಮುಟ್ಟಿತ್ತು. ಸೊ ಇವಾಗಲೂ ಗಟ್ಟಿ ಮುಟ್ಟುಂಟಂದ್ರೆ ಈಗ ನಾವು ಅದನ್ನು ಮೇಲೆ ಹಾಲ್ ಉಂಟಲ್ವ, ಮೇಲೆ ಫ್ಲೋರಲ್ಲಿ, ಅಲ್ಲಿಗೆ ಶಿಫ್ಟ್ ಮಾಡಿದ್ದೇವೆ. ಇಲ್ಲಿಗೆ ಹೊಸ ಸೋಫಾ ತಕೊಂಡಿದ್ದೇವೆ. ಇದು ಇದು ನೋಡಿ, ಇದು ಎಲ್ಲ ಅಡ್ಜಸ್ಟೇಬಲ್ ಹೆಡ್ ರೆಸ್ಟ್ ಎಲ್ಲ. ಹಾ ವೈಶು ನೋಡುವ. ಹಾ ಈಗ ಬೇಡ, ಅದು ಬೇಡ, ಆಫ್ ಮಾಡು, ಅದನ್ನು ಆಫ್ ಮಾಡು, ಬೇಡ, ಕ್ಲೋಸ್ ಮಾಡು. ಹಾ ನೋಡಿ, ಫುಲ್ ಕ್ಲೋಸ್. ಚಿಕ್ಕ ಮಕ್ಕಳಿಗೆಲ್ಲ ಇದು ಚಂದ ಆಗ್ತದೆ, ಮತ್ತೆ ಹೈಟ್ ಇದ್ದವರಿಗೆಲ್ಲ ಅದು ಓಪನ್ ಮಾಡಿದ್ರೆ ಹಾ ಮಲಗ್ಲಿಕ್ಕೂ ಆಗ್ತದೆ.
ಮಲಗಲಿಕ್ಕೂ ಮತ್ತೆ ಮತ್ತೆ ಈ ಆಕ್ಚುಲಿ ಸೋಫಾದಲ್ಲಿ ಇಷ್ಟು ಲಾಂಗ್ ಇರಲಿಲ್ಲ, ಇದೊಂದು ಸಪ್ರೇಟ್
ಇದು ಒಂದು ಸಪರೇಟ್ ಪೀಸ್. ಹೌದು
ಸಪ್ರೇಟ್ ಒಂದು ಚೇರ್ ಯಾಕೆ ತಗೊಂಡೋದಂದ್ರೆ, ಆ ಸೋಫಾ ಸಪ್ರೇಟ್ ಪೀಸ್ ಯಾಕೆ ತಗೊಂಡದಂದ್ರೆ ನಾವು ಈಚೆ ಸೈಡಲ್ಲಿ ಕೂಡ ಇಡ್ಬೋದು, ಈಚೆ ಸೈಡಲ್ಲಿ ಕೂಡ ಇಡ್ಬೋದು.
ಚೇರಲ್ಲ, ಸೋಫಾ.
ಹೌದು, ಎಲ್ಲಿ ಜಾಗ ಜಾಸ್ತಿ ಉಂಟು ಆ ಸೈಡಿಗೆ ಅಡ್ಜಸ್ಟ್ ಮಾಡಿ ಇಡುದು ಅದನ್ನು.
ಮತ್ತೆ ಇದರಲ್ಲಿ ಒಂದು ಅಡ್ವಾಂಟೇಜ್ ಏನಂದ್ರೆ, ಇದು ನಮ್ಮದೆಲ್ಲ ಹೀಗೆ ಬರುದಲ್ಲ, ಇದು ಹೀಗೆ ತಿನ್ ಚಿಲ್ಲದ ಬಂದಿದೆ.
ಆ ಮಲಗ್ಲಿಕ್ಕೆ, ಹೊರಗೆ ಕುತ್ಕೊಳ್ಳಿಕ್ಕೆ ಚಂದ ಆಗ್ತದೆ.
ಸೊ ವಿನೀಶಿಗೆ ಬಾರಿ ಫೇವ್ರೆಟ್ ಸ್ಪಾಟ್ ಅಂದ್ರೆ ಇದು ಈಚೆ ಸೈಡ್.
ಹಾ
ಅಣ್ಣನದ್ದು ಈಚೆ ಸೈಡ್, ತಮ್ಮನದ್ದು ಆಚೆ ಸೈಡ್, ನಾನು ಮಿಡ್ಲಲ್ಲಿ.
ಹೌದು, ನಿಂಗೆ ಮಾತ್ರ
ಪರ್ಮನೆಂಟ್ ಪ್ಲೇಸ್.
ನಿಂಗೆ ಮಾತ್ರ ನೆಲೆ ಇಲ್ಲ, ಎಲ್ಲಿ ಕೂಡ ಇರ್ತೀನಿ ನೀನು.
ಹೌದು,
ಮತ್ತೆ ಇದರಲ್ಲಿ ನೋಡಿ, ಇದರಲ್ಲಿ ನಮ್ಮ ಕೃಷ್ಣನನ್ನು ನಾವು ಇಟ್ಟಿದ್ದೇವೆ. ಇಲ್ಲಿ ಜಾಗ ಕೂಡ ಉಂಟು, ಏನಾದ್ರೂ ಶೋ ಪೀಸ್ ಏನಾದ್ರೂ ಈ ತರ ಇಡ್ಲಿಕ್ಕೆ.
ಇಡ್ಲಿಕ್ಕೆ
ಸೊ ನಾವು ಕೃಷ್ಣನನ್ನು ಕೂಡ ಇಟ್ಟಿದ್ದೇವೆ. ಆ, ಮತ್ತೆ ನೋಡಿ, ಇದು ನಮ್ಮ ಶಾಕಿಸ್ ಇದೆಲ್ಲ ನೋಡಿದ್ದೀರಲ್ವಾ, ಚಂದ ಮಾಡಿ ಫ್ರೇಮ್ ನೋಡಿದಾರ ವೈಶು? ಇದು ನಮ್ಮದು.
ಇಲ್ಲ
ಆ ತೆಗಿ ಸ್ವಲ್ಪ ಫ್ರೇಮ್ ಅದು.
ಇಲ್ಲಲ್ಲ,
ವಾವ್, ಇದು ನಮ್ಮದು ಎಂಗೇಜ್ಮೆಂಟ್ ಅದ್ದು ಫ್ರೇಮ್ ಅಲ್ವಾ?
ಅವಾಗ ನಮ್ಮ ಅಪ್ಪ ಇದ್ರು.
ಹೌದು,
ಅಪ್ಪ ಬದುಕಿದ್ರಲ್ವಾ ಎಂಗೇಜ್ಮೆಂಟ್ ಅಂದು ಎಂಗೇಜ್ಮೆಂಟ್ ಇದ್ರಲ್ವಾ ಅಪ್ಪ?
ಹೌದು, ಅಪ್ಪ ಮೇಲಿಂದ ನಮಗೆ ಆಶೀರ್ವಾದ ಮಾಡಿದ, ಅದರಿಂದ ಬಂದದಿದು.
ಹೌದು, ನಮ್ಮದು ನಮ್ಮದು ಎಂಗೇಜ್ಮೆಂಟ್ ಅದ್ದು ಒನ್ ಇಯರ್ ಬ್ಯಾಕ್ ಅಪ್ಪ ತೀರಿ ಹೋದದ್ದು. ಬಟ್ ಆದ್ರೆ ಫೋಟೋದಲ್ಲಿ ಬಂದಿದ್ದಾರೆ ಅಂದ್ರೆ ಕೆಲವರಿಗೆ ಗೊತ್ತುಂಟ, ಆ, ಈ ತರ ಆತ್ಮಗಳು ನಮ್ಮನ್ನು ಹರಸ್ಲಿಕ್ಕೆ ನಮ್ಮ ಪಕ್ಕದಲ್ಲಿ ಎಲ್ಲ ಬಂದಿರ್ತವೆ, ಇರ್ತಾರೆ ಅಂತೆ. ನಮ್ಗೆ ಗೊತ್ತಾಗುಲ್ಲ, ಆದ್ರೆ ಕೆಮರಾ ಕಣ್ಣಿಗೆ ಕಾಣ್ತಾರೆ ಅಂತೆ. ಹಾಗೆ ಇದು ಅಪ್ಪ ಕೆಮರಾ ಕಣ್ಣಿಗೆ ಕಾಣಿದ್ದೆ ಅನ್ಸುತ್ತೆ ಅಲ್ವಾ?
ಹೌದಾಗಿರ್ಬೋದು.
ನಮ್ಮದಿನ್ನು ಮದುವೆಯದ್ದು ಇದುಂಟು ಫ್ರೇಮ್, ಅದು ದೊಡ್ಡ ಫ್ರೇಮ್ ಎಲ್ಲ ಉಂಟು ಪ್ಲಾನಿಂಗ್, ಅದೆಲ್ಲ ಇನ್ನೂ ಕೂಡ ಇದಾಗ್ಲಿಲ್ಲ. ಯಾಕೆಂದ್ರೆ ನಮ್ಮ ಫೋಟೋಗ್ರಾಫರ್ ಒಂದು ಎಷ್ಟು ಬ್ಯುಸಿ ಅಂದ್ರೆ ಇನ್ನೂ ಕೂಡ ನಮಗೆ ವಿಡಿಯೋಗ್ರಫಿ ಕೊಡ್ಲಿಲ್ಲ. ಇನ್ನೂ ಕೂಡ ಫೋಟೋಸ್ ಎಲ್ಲ ಕೊಟ್ಟಿದ್ದಾರೆ, ಆಲ್ಬಮ್ ಫೋಟೋಸ್ ಎಲ್ಲ ಕೊಟ್ಟಿದ್ದಾರೆ, ವಿಡಿಯೋಸ್ ಇನ್ನೂ ಕೊಡ್ಲಿಲ್ಲ. ಟೂ ಮಂತ್ಸ್ ಆಯ್ತು ಮದುವೆ ಆಗಿ. ಸೊ ಹಾಗೆ ಅದು ಕೊಟ್ಟ ನಂತರ ಅವ್ರ ಹತ್ರ ಅದೇ ಫ್ರೇಮ್ ಅದೆಲ್ಲ ಸ್ವಲ್ಪ ಡಿಸ್ಕಸ್ ಎಲ್ಲ ಮಾಡ್ಲಿಕ್ಕುಂಟು. ಸದ್ಯಕ್ಕೆ ಈಗ ನಮ್ಮ ಎಂಗೇಜ್ಮೆಂಟ್ ಅದು ಫ್ರೇಮ್ ನೋಡಿ ನೀವು.
Engagement photo.
ವಾ, ನನ್ನ ಸೂಟು, ನನ್ನೊಂದು ಫೈರನ್ ಎಷ್ಟು ರೈಸ್ತಿದೆ ನೋಡಿ.
ನನ್ನ ಅಪ್ಪ ನೋಡಿ ಇಲ್ಲಿ, ತಮ್ಮನದ್ದು ಪಕ್ಕ.
ಒಂದು ನಿಜ ನಿಜ ಹೇಳ್ಬೇಕು, ನನ್ನ ಅಣ್ಣ ಮೊದಲು ಎಂಗೇಜ್ಮೆಂಟ್ ಆಗೋಕ್ಕಿಂತ ಮುಂಚೆ ಒಂದು ಡ್ರೆಸ್ ಹಾಕತಾನಲ್ಲ, ಇಲ್ಲಿ ಅಪ್ಪ ಒಂದು ಡ್ರೆಸ್ ಹಾಕೊಂಡಿದ್ದಾರಲ್ಲ, ಅದನ್ನೇ ಅಣ್ಣ ಹಾಕೊಂಡಿದ್ದದ್ದು. ಏನು ವಿಷಯ ಅಂದ್ರೆ
ಹೌದು, ಅದು ವಿಷಯ ಎಂತಂದ್ರೆ ಈಗ ನಾನು ಆ ಫ್ರೇಮಲ್ಲಿದ್ದ ಡ್ರೆಸ್ ಅದು ಆಕ್ಚುಲಿ ನನಗೆ ನನ್ನ ವೈಶುನವರು ಕೊಟ್ಟ ಡ್ರೆಸ್ ನನಗೆ ಅದು ಆಕ್ಚುಲಿ. ನಾನು ಈಗ ಮನೆಯಿಂದ ಹಾಲಿಗೆ ಹೋಗುವಾಗ ನಾನು ಆಕ್ಚುಲಿ ಈಗ ನನ್ನ ತಂದೆಯದ್ದು ಈ ಡ್ರೆಸ್ ಉಂಟಲ್ವಾ, ಇದು ಈ ಡ್ರೆಸ್ ಉಂಟಲ್ವಾ, ನನ್ನ ತಂದೆಯದ್ದು ಡ್ರೆಸ್ ನಾನು ನನ್ನ ತಂದೆಯದ್ದು ಡ್ರೆಸ್ ನಾನು ಹಾಕೊಂಡು ಹೋದದ್ದು ನನ್ನ ತಂದೆಯ ನೆನಪಿಗೋಸ್ಕರ.
ಹಾಕೊಂಡು.
ಸೊ ಮತ್ತೆ ಅಲ್ಲಿ ಹೋಗಿ ಅವ್ರು ಕೊಟ್ಟ ಡ್ರೆಸ್ಸನ್ನು ಹಾಕ್ಲಿಕ್ಕೆ ಇರ್ತದೆ. ಸೊ ಸೆಕೆಂಡ್ ಟೈಮ್ಗೆ ಡ್ರೆಸ್ ಅವ್ರು ಕೊಟ್ಟದ್ದು ಹಾಕಿದ್ದು ಹಾಗೆ.
ಹಾ.
ಸೊ ಈಗ ನಮ್ಮದು ತಯಾರಿ. ವೈಶು ಏನೆಲ್ಲ ಮಾಡಿದ್ದಿ ನೋಡುವ, ತೋರಿಸು.
ಸೊ ಒಂದು
ಏ, ಇದೆಲ್ಲ ನಾನು ಮಾಡಿದ್ದು.
ಆಯ್ತು, ಈಗ ಅವಳು ಹೇಳಲಿಯಾ? ಅವಳಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡು, ಇಲ್ಲಾದ್ರೆ ಇಲ್ಲಿ ತುಂಬಾ ಕಮೆಂಟ್ ಬರ್ತದೆ.
ಹೌದು, ಅವರೊಬ್ರು ಎಷ್ಟು ಕಿರಿಕಿರಿ ಮಾರೆ, ನಮ್ಮವರೆಲ್ಲ ಎಷ್ಟು ಕಿರಿಕಿರಿ ಮಾರೆ, ಒಂದು ಮ್ಯಾನರ್ಸ್ ಇಲ್ಲ ಅಂತೆಲ್ಲ ಹೇಳುದು.
ಹಾ
ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ ನಾನು, ಎಲ್ಲರೂ ಕೂಡ ಅವರ ಜೊತೆ ಹಾಗೇನೆ ಮಾತಾಡುದು ಮಾರೆ, ಅವರು ಕೂಡ ನನ್ನ ಜೊತೆ ಹಾಗೆ ಮಾತಾಡುದು.
ಅದು ಲಾಸ್ಟ್ ವಿಡಿಯೋದಲ್ಲಿ ನಾವು
ಬಿಡು ಬಿಡು, ನೀನು ಬೈಬೇಡ.
ಆ,
ನಾ ನಾಡಿದ್ದು ಪಂಚಾಯತಿ ಕಟ್ಟೆಯಲ್ಲಿ ಸಾರಿ ಹೋಗಿ ಆಯ್ತಾ, ಈಗ ಮಾತಾಡಬೇಡ.
ಆ, ಹೌದು, ತೆಗಿಬೇಕು.
ಈಗ
ಫಸ್ಟ್ ಒಂದು ಸೇರು ಅಕ್ಕಿ,
ಒಂದು ಸೇರು ಬೆಳ್ತಿಗೆ ಅಕ್ಕಿ, ಹ್ಮ್ ಹ್ಮ್ ತೆಂಗಿನಕಾಯಿ, ಕಾಯಿನ್ ನಾಣ್ಯ, ಅದಾದ ನಂತರ
ಬೆಳ್ತಿಗೆ ಅಕ್ಕಿ, ಬಿಳಿ ಅಕ್ಕಿ, ಇದು ಒಂದು ತೆಂಗಿನಕಾಯಿ, ಒಂದು ಕಾಯಿನ್ ನಾಣ್ಯ, ಮತ್ತೆ ಹಣ್ಣು ಹಂಪಲು, ಮತ್ತೆ ಒಂದು ಹರಿವಾಣದಲ್ಲಿ ಹೂವು, ಆಮೇಲೆ ವೀಳ್ಯದೆಲೆ, ತೆಂಗಿನಕಾಯಿ, ಸಾರಿ ಅಡಿಕೆ ಒಂದು ಸಿಕ್ಲಿಲ್ಲ.
ಹ್ಮ್ ಅದಕ್ಕೆ ಒಂದು ಅಡಿಕೆ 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 ಉಂಟು, ನಾನು ಕೊಡ್ತೇನೆ ಒಂದು ಅಡಿಕೆ. ಮತ್ತೆ ಇಲ್ಲಿ ದೀಪ ಒಂದು ಇಟ್ಟಿದ್ದೇವೆ. ಸೊ ಈಗ ಈ ಸೋಫಾವನ್ನು ಈ ಸೋಫಾವನ್ನು ಡೈನಿಂಗ್ಗೆ ಶಿಫ್ಟ್ ಮಾಡ್ಬೇಕು.
ಬತ್ತಿ ಹಾಕಿ.
ಇಲ್ಲಿ ಆಗ ಇಷ್ಟು ಪ್ಲೇಸ್ ಸಿಗ್ತದೆ.
ನನಗೆ ಒಂದು ಡೌಟ್ ಉಂಟು ಒಂದು ಡೌಟ್ ಉಂಟು ಎಂತ ಅಂದ್ರೆ, ಒಂದು ಸೇರು ಅಕ್ಕಿ, ತೆಂಗಿನಕಾಯಿ, ಹಣ್ಣು ಹಂಪಲು ಇದನ್ನೆಲ್ಲ ನಾವು ಪ್ರತಿ ವರ್ಷನೂ ಕೊಡ್ತೇವಲ್ಲ, ಸೊ ಇದರಿಂದ ಏನು ಯೂಸ್, ಯಾಕೆ ನಾವು ಹೀಗೆ ಕೊಡ್ತೇವೆ?
ಹ್ಮ್ ಅದು ಆಕ್ಚುಲಿ ನಾವು ಅಕ್ಕಿ ತೆಂಗಿನಕಾಯಿ ಎಲ್ಲ ಅವರಿಗೆ ನಾವು ಕೊಡ್ತೇವೆ. ಅದು ಯಾಕೆ ಅಂತ ನಮಗೆ ಆ್ಯಕ್ಚುಲಿ ವಿಷಯ ಗೊತ್ತುಂಟು, ಆದರೆ ಅದು ಎನ್ ವಿಷಯ ಎಂತಂದ್ರೆ ನಮಗೆ ಒಂದು ತೊಂಬತ್ತೈದು ಪರ್ಸೆಂಟ್ನಷ್ಟು ನಮಗೆ ಅದು ಯಾಕೆ ಕೊಡುದು, ಅದಾದ ನಂತರ ಆ ವಿಷಯ ಎಂತ ಅದು ನಮಗೆ ಗೊತ್ತುಂಟು. ನಿಜವಾಗಿ ಮುಂಚಿನ ಕಾಲದಲ್ಲಿ ಎಲ್ಲ ಚಿಕ್ಕ ಮೇಳದವರು ಮನೆ ಮನೆಗೆ ಬರುವಾಗ ಅವರಿಗೆ ಹಣ ಅದು ಇದು ಏನು ಕೊಡ್ಲಿಕ್ಕಿರ್ಲಿಲ್ಲ, ಅವರಿಗೆ ಖಾಲಿ ಅಕ್ಕಿ ಮತ್ತು ತೆಂಗಿನಕಾಯಿ ಮಾತ್ರ ಕೊಡ್ಲಿಕ್ಕಿದ್ದದ್ದು. ಇವಾಗಲೂ ಅಷ್ಟೇ, ಹಣ ಕೊಡುದಾದ್ರೆ ಕೊಡ್ಬೋದು ಅಷ್ಟೇ, ಇಲ್ಲಾದ್ರೆ ಕಂಪಲ್ಸರಿ ಏನು ಅವ್ರು ಹೇಳುದಿಲ್ಲ ಹಣ ಕೊಡಿ ಅಂತ. ಆ ಸೊ ಹಾಗೆ ಮತ್ತೆ ಬಾಕಿಯದ್ದು ಅವ್ರು ಯಾಕೆ ಮನೆಗೆ ಬರುದು, ಯಾಕೆ ಇಲ್ಲಿಗೆ ಬಂದು ಕುಣಿಯುವುದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಸೊ ಇವತ್ತು ನಮ್ಮ ಈ ವ್ಲಾಗಿನ ಮುಖಾಂತರ ನಮ್ಮ ಚಾನಲಲ್ಲಿ ಯಾಕೆ ಚಿಕ್ಕ ಮೇಳದವರು ಮನೆ ಮನೆಗೆ ಬಂದು ಗೆಜ್ಜೆ ಕಟ್ಟಿ ಕುಣಿದು ದೇವರಿಗೆ ಪೂಜೆ ಮಾಡಿ ಹೋಗ್ತಾರೆ ಅಂತ ನಮ್ಮ ಚಾನಲಲ್ಲಿ ಇವತ್ತು ನಿಮಗೆ ಸ್ಪಷ್ಟವಾಗಿ ನಾವು ಹೇಳ್ತೇವೆ. ಏಕೆಂದ್ರೆ ಅವರು ಇವತ್ತು ಮನೆಗೆ ಬರುವ ನಾವು ಅವರ ಮುಖಾಂತರವೇ ನಿಮಗೆ ಅವ್ರು ಯಾಕೆ ಈ ತರ ಮಾಡುದು ಅಂತ ನಿಮಗೆ ನಾವು ತಿಳಿಸ್ತೇವೆ. ಹೆಚ್ಚಿನ ಜನರಿಗೆ ಇದು ಗೊತ್ತಿಲ್ಲ. ಮನೆ ಮನೆಗೆ ಅವ್ರು ಬರ್ತಾರೆ, ಕುಣಿತಾರೆ, ಹೋಗ್ತಾರೆ ಅಷ್ಟೇ. ಆ ಅದು ಯಾವುದಕ್ಕೆ ಅವ್ರು ಬರುದು, ಯಾಕೆ ಬರುದು, ಆ ಅವರೇನು ಹಣಕ್ಕೆ ಬರುದಾ, ಎಂತಕ್ಕೆ ಬರುದು, ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕೆ ಇವತ್ತು ನಾವು ಅವರ ಹತ್ರನೇ ಕೇಳಿ ನಿಮ್ಮ ಹತ್ರ ಮಾತಾಡಿಸ್ತೇವೆ ಅಲ್ವಾ? ಹ್ಮ್. ಸೊ ಏ ರಪ್ಪ, ಈ ಸೋಫಾವನ್ನು ಆಚೆ ಇಡುವ. ವಿನೀಶ್ ಎದ್ದೇಳು, ಗೋಳಗುಮ್ಮಡ ಗೋಳಗುಮ್ಮಡ ಎದ್ದೇಳು, ಗಲಿವರ.
ಪಾಪ ಹಾಗೆಲ್ಲ ಎಂತ ಹೇಳುದು.
ಓ ಕುಂಭಕರ್ಣ, ನೀನು ಯಾವಾಗ ನೀವು ಯಾವಾಗ ಎದ್ದದ್ದು ಇವತ್ತು?
ಅಬ್ಬ ಅಬ್ಬ, ಬಾರಿ ಮರ್ಯಾದೆ ಬರ್ತಾ ಉಂಟು ನೀವು ತಾವು ಅಂತ.
ಎಷ್ಟು ಗಂಟೆ? ಹನ್ನೊಂದು ಗಂಟೆಗೆ ಅಲ್ಲ, ಹನ್ನೊಂದು ಗಂಟೆಗೆ ಅಲ್ಲ.
ನಾನು ನಾನು ಕುಂಭಕರ್ಣ ಅಲ್ಲ, ನಾನು ಮೇಘನಾಥ. ಮೇಘನಾಥ ಅಂದ್ರೆ ಇಂದ್ರಜಿತ್ತಿಗೆ ಮೇಘನಾಥ ಹೇಳುದು. ನಾನು ಇಂದ್ರಜಿತ್ ನಾನು.
ಹಾಗಾದ್ರೆ ನಾನು ಲಕ್ಷ್ಮಣ, ನಾನ್ ಲಕ್ಷ್ಮಣ, ನಿಮ್ಮನ್ನು ಸಾಯಿಸಿದವನು.
ಏ ನಿನ್ನ ಲಕ್ಷ್ಮಣನನ್ನು ನಾಗಪಾಶದಲ್ಲಿ ಆ ಇದು ಮಾಡಿದ್ದೆ ಇಂದ್ರಜಿತ್, ಗೊತ್ತುಂಟಾ?
ಅಯ್ಯೋ ದೇವರೇ, ಸಾಕು ನಿಮ್ಮ ರಾಮಾಯಣ.
ವಿಶ್ವಜಿತ್
ಇಂದ್ರಜೀತನನ್ನು ಆಹಾ ಇಂದ್ರಜೀತನನ್ನು ಸಾಯಿಸಿದ್ದೆ ಲಕ್ಷ್ಮಣ, ಗೊತ್ತಾ?
ವಿಶ್ವಜಿತ್ ಇಂದ್ರಜಿತ್ ವಿಶ್ವಜಿತ್ ಇಂದ್ರಜಿತ್ ಆದ ಬಗೆ ಹೇಗೆ ನೋಡಿ ಮುಂದಿನ ಸಂಚಿಕೆಯಲ್ಲಿ.
ಟೆಂಟೆ
ಆಗ ಒಂದು ಪುಟ್ಟ ವಿರಾಮ.
ಹ್ಮ್ ಮೆಲ್ಲ ಮೆಲ್ಲ ದೇರ್ತಂಬೋಡು ದೇರ್ತಂಬೋಡು ಅಂಚಾಪುರಿ
ಎಲ್ಲಿ
ಅವು ದಿನ ಇತ್ತಿ ಜಾಸ್ತಿ. ಮೆಲ್ಲ ಮೆಲ್ಲ ಒಂಜಿ ಸೈಡ್ ಮಗುಳುನು ಬಾ. ಆ
ಏ ಇನ್ನ
ನಿಲ್ಲು ವೈಶು, ನೀನು ಇಲ್ಲಿಗೆ ಬಾ. ನಿನ್ನತ್ರ ನಾನು ಕೆಲಸ ನಿನ್ನತ್ರ ನಾನು ನಿಲ್ಲು ನಿನ್ನತ್ರ ನಾನು ಕೆಲಸ ಮಾಡಿಸಿದ್ರೆ ನನ್ನನ್ನು ಮನೆಯಿಂದ ಓಡಿಸಬಹುದು ಇವರೆಲ್ಲ, ಇವರು ಕಮ್ಮಿ ಅವರಲ್ಲ. ಸೊ ಈಗ ನಾನು ಎತ್ತಿದ್ದೇನೆ, ಅವಳು ವಿಡಿಯೋ ಮಾಡ್ತಾಳೆ, ಆಯ್ತಾ?
ಆಹಾ, ಜೈ ಶ್ರೀರಾಮ್.
ಜೈ ಇಂದ್ರಜಿತ್.
ವಾವ್, ಎಷ್ಟು ಚೆನ್ನಾಗುಂಟಲ್ಲ ಸಿಂಗಲ್.
ಏ
ಏನು ಫಸ್ಟ್ ಟೈಮ್ ಇಂಚ ಸೂಪುನ
ಏ ಸಿಂಗಲ್ ಚಂದ ಆಗ್ತದೆ ಮಾರೈತಿ, ರಿಯಲಿ ಹೇಳುದು.
ಹೌದಲ್ಲ?
ಸಿಂಗಲ್ ಹೀಗೆ ಕುತ್ಕೊಳ್ಳಿಕ್ಕೆ ಎಷ್ಟು ಚಂದ ಆಗ್ತದೆ ಗೊತ್ತುಂಟ ಸಿಂಗಲ್ ಅಲ್ಲಿ.
ನಾವು ಈಚೆ ಸೈಡ್ ಇಡುವ ಸಿಂಗಲ್ ಅನ್ನು.
ಅಲ್ಲ ನಾನು ಹೇಳುದು ಸಿಂಗಲ್ ಅದ್ದುಂಟಲ್ವ, ಒಂದೆರಡು ಈ ಖಾಲಿ ಸಿಂಗಲ್ ಈ ತರ ಮಾಡಿಸಿಡ್ಬೇಕಲ್ವಾ?
ಹೌದು,
ಚೇರ್ ಎಲ್ಲ ಸುಮ್ನೆ ನಾವು ತಕೊಳ್ಳುದು, ಅದ್ರಲ್ಲಿ ಕುಂಡೆ ಕುಂಡೆ ನೋವು, ಬೆನ್ನು ನೋವು, ಕೈಕಾಲು ನೋವು ಎಲ್ಲ ಆಗುದಕ್ಕೆ ಇದು ಎಷ್ಟು ಸೂಪರ್ ಗೊತ್ತುಂಟ.
ನೋವು, ಬೆನ್ನು ನೋವು.
ಇದರ ರಿಕ್ಲೈನ್ ಒಂದು ಬರ್ಬೇಕಿತ್ತು, ಸೂಪರ್ ಆಗ್ತಿತ್ತು ಇನ್ನು ಕೂಡ. ನೋಡಿ ಇದು ನೋಡ್ಲಿಕ್ಕೆ ಎಷ್ಟು ಚಂದ ಕಾಣ್ತದೆ ನೋಡಿ.
ಹೌದು, ಕಾಲು ನೀಡಲಿಕ್ಕೆ.
ಇದನ್ನು ಹೇಗೆ ಬೇಕೇ ಹಾಗೆ ನಿಮ್ಗೆ ಅಡ್ಜಸ್ಟ್ ಮಾಡ್ಬೋದು ನೋಡಿ. ಇಷ್ಟಕ್ಕೂ ಬುಡಿಯಲ್ಲ ನೋಡಿ, ಇಷ್ಟಕ್ಕೂ ಅಡ್ಜಸ್ಟ್ ಮಾಡ್ಬೋದು, ಇಷ್ಟಕ್ಕೂ ಅಡ್ಜಸ್ಟ್ ಮಾಡ್ಬೋದು, ಇಷ್ಟಕ್ಕೂ ಮಾಡ್ಬೋದು.
ಹ್ಮ್
ಇದು ಫೈನಲ್, ಇಷ್ಟು ಮಾಡ್ಬೋದು ಅಡ್ಜಸ್ಟ್.
ಹ್ಮ್
ಹೋಗುವ ಹಿಡಿ. ಈ ಸೋಫಾದ ಸೋಫಾದ ಅಡಿಯದ್ದೊಂದು ರಾಮಾಯಣನೇ ಮಾರೆ, ಯಾವತ್ ನೋಡಿದ್ರೆ ಈ ಸೋಫಾ ಇಟ್ರೆ ಅದ್ರ ಅಡಿಯಲ್ಲಿ ಕಸ ಹಾಗೇನೆ, ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ.
ಇಷ್ಟು ಕಸ ಮಾಡಿದ್ದು ನೀನ.
ಹಾ ವಿನ್ನವ ಇದ್ದು ಯಾರು ಮಾಡಿದ್ದು? ನಿಮ್ಮ ಬಲೆ ಕೂಡ ಇತ್ತು, ನಾನು ತೆಗ್ದಿಟ್ಟದ್ದು. ನನ್ನ ಅಣ್ಣ ಏನೋ ಮಾಡುತ್ತಿದ್ದಾನೆ ನೋಡುವ. ಹಾ, ಇದು ಬಲೆ ಯಾರಿಗೆ?
ಆ ಬಲೆ ನಂಗೆ ಕೈಗೆ ಹಾಕಿ.
ಬಲೆ ಯಾರಿಗೆ? ಇನ್ನೊಬ್ರನ್ನು ಏನಾದ್ರು ಮದುವೆ ಮಾಡ್ಕೊಟ್ಟಿರ?
ಏಯ್,
ಏನೋ ಏನೋ
ನೀನ್ ಹೇಳಿದ್ರೆ ನೀನ್ ನೀನ್ ಹೇಳಿದ್ರೆ ನೋಡುವ, ಇನ್ನೊಂದು ಮದುವೆಗೆ ಸಿದ್ಧ ಸಿದ್ಧ ನಾನು.
ಹಲೋ ಫ್ರೆಂಡ್ಸ್, ಎಲ್ಲರೂ ಒಬ್ಬೊಬ್ಬರನ್ನು ತೋರಿಸಿ. ಒಬ್ಬ
ನಂಗೆ ಈಗ ಈಗ ನಂಗೆ ಕೂಡ ಎಂತ ಗೊತ್ತುಂಟ, ಈ ಇದು ಈ ಎರಡೆರಡು ಮದುವೆ ಆಗುವ ಈ ಪಿಕ್ಚರ್ ಬರ್ತದಲ್ವಾ, ಅದು ವಿಷ್ಣುವರ್ಧನದ್ದು ಇವತ್ತು ಬೆಳಗ್ಗೆ ಒಂದು ಪಿಕ್ಚರ್ ನೋಡಿದೆ, ಅದು ಬೆಟ್ಟಪ್ಪ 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 ಇವನೇ ನಮ್ಮ ಬೆಟ್ಟಪ್ಪ.
ಆ ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ಬೆಟ್ಟಪ್ಪ.
ಹೌದು, ಅಂತ ಫಿಲ್ಮ್ಸ್ ಎಲ್ಲ ನೋಡ್ಲಿಕ್ಕೆ ನನ್ಗೆ ಈಗ ಈಗ ಖುಷಿ ಆಗುದು, ಯಾಕೆ ಗೊತ್ತಿಲ್ಲ.
ಮತ್ತೆ ರವಿಚಂದ್ರನ್
ಹಾ, ರವಿಚಂದ್ರನದೊಂದು ನೋಡಿದ್ರೆ ಒಂದು ದಿವಸಕ್ಕೆ ಐದಾರು ಸತಿ ನೋಡಿದ್ರು ಬೇಜಾರಾಗುದಿಲ್ಲ.
ಸಾಕು, ಸ್ವಲ್ಪ ಓವರ್ ಆಯ್ತು ಇದೆಲ್ಲ.
ಇವರ
ಫ್ರೆಂಡ್ಸ್ ಫ್ರೆಂಡ್ಸ್ ನೀವೆಲ್ಲರೂ ಕಮೆಂಟಲ್ಲಿ ಒಂದೊಂದು ಒಬ್ಬೊಬ್ಬರದ್ದು ಫೋಟೋ ಕಳಿಸಿ ನನ್ನ ಅಣ್ಣನಿಗೆ ಮದುವೆ ಮಾಡಲಿಕ್ಕೆ.
ನಮ್ಮ ಎದುರುಗಡೆ ಮನೆಯಲ್ಲಿದ್ದಾರೆ, ಈಗ ಬರ್ತಾರೆ.
ನಮಸ್ತೆ.
ಏನಾದುದೆಲೆಂತು ಶ್ರೀನಿವಾಸನೇ ನಿನ್ನ ಆನಂದ.
ಕಾಣೆನು ಪರತಾಪ ಹೀನ ಭಾಗ್ಯಳು ನಾನು. ಏನಿದೆಯೇನು ಪೇಳು ಮಗನೇ ಮಗನೇ.
ಮಗನೇ ಶ್ರೀನಿವಾಸ, ಎಂದಿನಂತೆ.
ಕೊಡೆದ
ಹಿಂಬರುವಂತ ಕಲಿಯುಗದಲ್ಲಿ ತಿರುಮಲ ಬೆಟ್ಟದಲ್ಲಿ ತಿರುಪತಿ ಎನ್ನುವಂಥ ಕ್ಷೇತ್ರದಲ್ಲಿ ತಿಮ್ಮಪ್ಪನಾಗಿ ನೆಲೆಸುತ್ತೇನೆ.
ಹ್ಮ್. ಹಾ.
ಬರುವಂತಹ ಭಕ್ತಾದಿಗಳು ಕಾಣಿಕೆ ರೂಪವಾಗಿ ಹುಂಡಿಗೆ ಹಣವನ್ನು ಹಾಕುತ್ತಾರೆ.
ಹ್ಮ್.
ಹುಂಡಿಯಲ್ಲಿದ್ದ ಹಣದಲ್ಲಿ ನಾಲ್ಕನೇ ಒಂದು ಭಾಗವನ್ನು ಸಮುದ್ರ ರಾಜನ ಮೂಲಕವಾಗಿ ಕುಬೇರನಿಗೆ ಮರಳಿ ಕೊಟ್ಟರಾದಿತ್ತಮ್ಮ.
ಹಾ. ಹಾ. ಹ್ಮ್.
ಇನ್ನು ನನ್ನ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಲಡ್ಡನ್ನೇ ಪ್ರಸಾದವಾಗಿ ಕೊಡಬೇಕು.
ಹಾ. ಯಾಕೆ ಮಗನೇ?
ತಮ್ಮ ಜೀವನದಲ್ಲಿ ನೊಂದು ಬೆಂದು ಕ್ಷೇತ್ರಕ್ಕೆ ಆಗಮಿಸುತ್ತಾರೆ.
ಹಾ.
ಬರುವಂತಹ ಭಕ್ತಾದಿಗಳವರ ಮುಂದಿನ ಜೀವನ ಸಿಹಿಯಾಗಿರಲಿ, ಸಂತೋಷವಾಗಿರಲಿ ಎನ್ನುವ ಕಾರಣಕ್ಕಾಗಿ ಲಡ್ಡನ್ನೇ ಪ್ರಸಾದವಾಗಿ ಕೊಡಬೇಕಮ್ಮ.
ಹ್ಮ್. ಶ್ರೀನಿವಾಸ ಕಲ್ಯಾಣವಾಗಿ.
ಓ ನಮಃ.
ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ. ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಶನೇ ಶ್ರೀ.
ಮಹಾಗಣಪತಿ ದೇವರು ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಮಹಾಗಣಪತಿ.
ಬಂದಿದ್ರೆ ಅನ್ಸುತ್ತೆ, ಇಲ್ಲಿ ಯಾರು ಇರ್ಲಿಲ್ಲ.
ಇರ್ಲಿಲ್ಲ, ಹೌದು. ಹಾ ಸರಿ, ಯಾರು ಇರ್ಲಿಲ್ಲ.
ಹೌದು,
ಎಂತದ್ದು ಅವನಿಗೆ?
ಅಪ್ಪ ಹಾಕಿದೆ, ಅದು ಮುಂಚೆಯಿಂದ ಇತ್ತು.
ಸ್ವಲ್ಪ ಸರಿ. ನಿಮ್ಮ ಕಾಸರಗೋಡಲ್ಲ? ಅಡೂರು ಗೊತ್ತಾ? ಅಡೂರು ಹರೀಶ್ ರಾವ್.
ಚಿಕ್ಕದು. ಆ, ಇದು ಚಿಕ್ಕ ಮೇಳ ಯಾಕೆ ಮನೆ ಮನೆಗೆ ಬಂದು ಹೀಗೆ ನೃತ್ಯ ಎಲ್ಲ ಮಾಡುದು, ಎಂತ ಸ್ಟೋರಿ ಎಂತ?
ಈಗ ಮುಂಚಿನಿಂದ ಈ ತರ ಆಗ್ತಾ ಉಂಟಲ್ವಾ, ಇದರದ್ದು ಒಂದು ಪುರಾಣ ಹೇಗೆ ಅಂತ, ಇತಿಹಾಸ ಹೇಗೆ?
ಎಂತ? ಹೌದು ಹೌದು, ಹಿನ್ನೆಲೆ ಆ ಥರ. ಅಂದ್ರೆ ಚಿಕ್ಕ ಮೊದಲೆಲ್ಲ ಚಿಕ್ಕ ಮೇಳ ಎಂತ ಗೊತ್ತಾ, ನವರಾತ್ರಿ ಟೈಮಲ್ಲಿ ಮಾತ್ರ ಇರ್ತಿತ್ತು.
ಹ್ಮ್.
ಈಗ ಅಂದ್ರೆ ಕಲಾವಿದರಿಗೂ ಎಲ್ಲ ಮೇಳದಲ್ಲಿ ಅಂದ್ರೆ ಹೆಜ್ಜೆ ಮೃದಂಗದ ಶಬ್ದ ಎಲ್ಲ ಮನೆಯೊಳಗಾದ್ರೆ ಅದೇ ದುಷ್ಟ ಶಕ್ತಿಗಳೆಲ್ಲ ನಿವಾರಣೆ ಆಗ್ತದೆ ಅಂತ ಒಂದು ಇದು.
ಹಾ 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 ಅದೆಲ್ಲ ಮುಂಚಿನದೆಲ್ಲ ಪ್ರಕಾರ.
ಹೌದೌದು. ನಿಮ್ ಕಡೆ ಉಂಟಾ? ಇಲ್ಲ.
ಹಾ, ಈಗ ಬರ್ತಾರೆ, ಮೊದಲು ಬರ್ತಾ ಇರ್ಲಿಲ್ಲ, ಇವಾಗ ಬರ್ತಾರೆ.
ಸೊ ಫ್ರೆಂಡ್ಸ್, ಮಾತೆರ್ಲ ತುಯ್ಯರತೆ ಎಂಕಲ್ನ ಇಲ್ಲಡೆ ಚಿಕ್ಕ ಮೇಳದಕುಲು ಬತ್ತಿತ್ತೀರು, ಪ್ರಸಾದ ಕೊರಿಯರು, ಪೂಜೆ ಅಂಡ್ ದೇವರಿಗೆ ಪೊರ್ಲು ಡಾಂಡ್. ಸೊ ನಿಕಲೆ ಪೂರ ಒಂಜಿ ವಿಷಯ ಗೊತ್ತಾಂಡೆ, ನಿಕುಲು ಯೂಟ್ಯೂಬ್ ಪೂರ ದಾದ ತುಯ್ಯರ್ಡಲ ಒಂಜಿ ಸ್ಪಷ್ಟತೆವಾದ ಏರ್ಲ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾ ಕೊರ್ತುಜೇರ್. ದಾಯೆ ಪಂಡ ನಮ್ಮ ಪೂರ ಏನಾಗುತ್ತಾನೆ ಈ ನೆಗೆಟಿವ್ ಎನರ್ಜಿ ದಾದ ಎಪ್ಪುಂಟುಲೆ ನಮ್ಮ ಅವೇನೇ ಹೈಲೈಟ್ ಮಲ್ತೊಂಬೊಪ್ಪ, ನಮ್ಮ ಅವೇನೇ ಉದ್ಧಾರ ಮಲ್ತೊಂಬೊಪ್ಪ. ಆಂಡ ಕೆಲವೊಂಜಿ ಪನ್ಪಿನಿ ಗೊತ್ತಿಪ್ಪನ್ನ ದುಂಬೂರ್ದಿಂಚಿ ಬೈದಿನ ಪುರಾತನವಾಯಿನ ವಿಷಯನ ವಿಷಯಗಳನ್ನೆಲ್ಲ ನಾವು ಯಾರು ಅದರ ಬಗ್ಗೆ ಚಿಂತನೆ ಇಲ್ಲ. ಅವ್ರು ಚಿಕ್ಕ ಮೇಳನ ಆ ವರ್ಷದಲ್ಲಿ ಬರ್ತಾರೆ ಅಲ್ವಾ, ಹಾ ಆಯ್ತು. ಬಟ್ ಯಾಕೆ ಬರ್ತಾರೆ, ಎಂತ ಮಾಡ್ತಾರೆ, ಅವ್ರು ಬಂದು ಯಾಕೆ ಕುಣಿಯುವುದು, ಅವರು ಆ ದೇವರಂತಂದು ಯಾಕೆ ನಮ್ಮ ಮನೆಯಲ್ಲಿ ಇಡ್ತಾರೆ? ಅದು ವಿಷಯ ಅಂತಂದ್ರೆ ಅವರು ಇವತ್ತು ಕ್ಲಿಯರ್ ಆಗಿ ಹೇಳಿದರು ಏನಂದ್ರೆ, ಅದೇ ಅವರು ದೇವರನ್ನು ತಂದಿಟ್ಟು ಆ ಗೆಜ್ಜೆಯ ನಾದಕ್ಕೆ, ಮೃದಂಗದ ಸ್ವರಕ್ಕೆ, ಆನಂತರ ಆ ಒಂದು ಇದಕ್ಕೆ ಮನೆಯಲ್ಲಿ ಏನಾದರೂ ದುಷ್ಟಶಕ್ತಿಗಳೆಲ್ಲ ಇದ್ದರೆ ಅದು ಮನೆಯಿಂದ ಹೋಗುತ್ತೆ, ಮತ್ತೆ ಇದ್ರೂ ಹತ್ತಿರ ಬರುವುದಿಲ್ಲ ಅಂತ. ಸೊ ಹಾಗೆ ದೇವರಿಗೆ ಪೂಜೆ ಮಾಡಿ ಆ ಅವರದ್ದು ಸುಬ್ರಹ್ಮಣ್ಯ ದೇವರನ್ನು ತಂದಿಟ್ಟು ಅದಕ್ಕೆ ಪೂಜೆ ಮಾಡಿ ಪ್ರಸಾದ ಕೊಟ್ಟು ಹೋಗಿದ್ದಾರೆ.
ಹ್ಮ್.
ಹಾಗೆ ವಿಷಯ ಹಾಗೆ ಚಿಕ್ಕ ಮೇಳ ಯಾಕೆ ಬರುದು ಅಂತ ಗೊತ್ತಾಯ್ತಲ್ವಾ?
ಅದೇ ನಮ್ಮ ಮನೆಯಲ್ಲಿ ಏನಾದ್ರು ದುಷ್ಟಶಕ್ತಿ ಇದ್ರೆ ಇವತ್ತು ಓಡಿ ಹೋಗಿದೆ.
ಹಾ, ಮತ್ತೆ ನೀನ್ ಇಲ್ಲಿಯೇ ಇದ್ದಿ.
ನಂಗೆ ಅದೇ ಆಶ್ಚರ್ಯ, ವಿನೀಶ್ ಇಲ್ಲಿದ್ದಾನಲ್ಲ ಅಂತ.
ನಂಗೂ ಸಹ ಅದೇ ಆಶ್ಚರ್ಯ, ಇವರಿಬ್ರು ಕೂಡ ಅಲ್ಲಿ ಇಲ್ಲೇ ಇದ್ದಾರಲ್ಲ, ಸ್ವಲ್ಪ ಏನು ಆಗ್ಲಿಲ್ಲ.
ಅ- ಅವನ
ಸೊ
ಅಲ್ಲ ಅಲ್ಲ, ಯಾವಾಗ್ಲೂ ಅವನಿಗೆ ದುಷ್ಟ ಕೋಪ ಬರ್ತದಲ್ಲ, ಅದೊಂದು ಸ್ವಲ್ಪ ಕಮ್ಮಿ ಆದ್ರೆ ಸಾಕು, ಬೇರೆ ದುಷ್ಟಶಕ್ತಿ ಅದೇನು problem ಇಲ್ಲ.
so okay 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 so ನಮ್ಮ ವಿಡಿಯೋನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ಎಂತ ಗೊತ್ತುಂಟ, ಇಷ್ಟೆಲ್ಲ ನಿಮಗೆ ನಾನು ಒಳ್ಳೆಯ ಒಂದು ಸೂಚನೆ ಕೊಟ್ಟಿದ್ದೇನೆ. ಏನಂದ್ರೆ ಇಷ್ಟು ಒಳ್ಳೆಯ ಒಂದು ಟಾಪಿಕ್ ನಿಮಗೆ ನಾನು ಹೇಳಿದ್ದೇನೆ ಇವತ್ತು ಚಿಕ್ಕ ಮೇಳದ್ದು ಬಗ್ಗೆ. ಇಷ್ಟು ಹೇಳಿದಕ್ಕಾದ್ರೂ ನೀವೊಂದು ಕೆಂಪು ಬಟನನ್ನು ಒತ್ತಬೇಕಲ್ವಾ? ಮೊನ್ನೆ ನಾನು ಹೇಳಿದ್ದಕ್ಕೆ ನೂರೈವತ್ತು ಜನ ಒತ್ತಿದ್ದೀರಿ, ಇವತ್ತೊಂದು ನಾನು ಹೇಳಿದ್ದಕ್ಕೆ ಒಂದು ನೂರು ಜನ ಆದ್ರೂ ಒತ್ತುದಿಲ್ವಾ? ಒತ್ತಲ್ಲ, ಒತ್ತುತ್ತಾರೆ ಅಲ್ವಾ? ಹೌದಾ? ಕೆಂಪು ಬಟನ್ ಅಂದ್ರೆ ಎಲ್ಲೆಲ್ಲಿ ಸಿಗ್ತದೆ ನೋಡಿ ಕೆಂಪು ಬಟನ್, ಅದನ್ನಲ್ಲ, ಅಲ್ಲಿ ವಿಡಿಯೋ ನೋಡುವಾಗ ಕೆಂಪು ಬಟನ್ ಅದನ್ನು ಒತ್ತಿದ್ರೆ ಸಾಕು. ಸೊ ಹಾಗೆ ಹೇಳ್ಕೊಂಡು
ನೀವ್ ಹೇಳಿದಕ್ಕೆ ಒಂದು ನಾನು ಓಪನ್ ಚಾಲೆಂಜ್ ಮಾಡ್ತೇನೆ, ಇಪ್ಪತ್ತು ರೂಪಾಯಿ ಬೆಟ್ಟು, ಒಂದೇ ಒಂದು ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಲ್ಲ.
ಆಯ್ತು, ನಿನ್ನಿಂದ ಆದದ್ದೆಲ್ಲ ಆಯ್ತು ಮಾರೆ ಬಿಡು. ಸರಿ, ನಾವು ವಿಡಿಯೋನ ಎಂಡ್ ಮಾಡುವ, ಇನ್ನು ಮಲಗುವ, ನೀವು ಕೂಡ ಮಲ್ಕೊಳ್ಳಿ. Bye bye, tata, good bye, see you.
ಪರವಾಗಿಲ್ಲ.
ಇನ್ನೇನು ಬೀಳ್ತದೆ?
ನೀವು.